ಇಲ್ಲ ಇಲ್ಲ, ಅವ್ರದೇ ಅವ್ರದೇ ಇರ್ಲಿ, ಇದ್ರೇನ ಒಳ್ಳೇದು, ಅವ್ರದೇ ಇದ್ರೆ ಒಳ್ಳೇದು, ಅವ್ರದೇ ಇರ್ಬೇಕಂತ. ಈಗಾಗಲೇ ನಾಲ್ಕು ಗುಂಪಾಗ್ಯಾವ, ಹಂಗೆ ಇರ್ಬೇಕು. ನೋಡೋಣ, ಅದ್ರ ಬಗ್ಗೆ ನೋಡೋಣ, ಚಿಂತೆ ಮಾಡೋಣ, ಯಾರು ಏನು ಅಂತ ನೋಡೋಣ, ವಿಚಾರ ಮಾಡೋಣ. Okay, thank you.
Yes, sir. Thank you, sir.
ಇದಾರೆ ಅವರು ಆಲ್ಮೋಸ್ಟ್ ಮೋಸ್ಟ್ಲಿ ಬಿಟ್ಟಿರ್ಬೇಕು ಅವರು. ನಾಳೆವರೆಗೆ ಏನಾರ ಬಂದ್ರೆ ಬರ್ಬೋದು ಅವ್ರು ಡೆಡ್ ಬಾಡೀಸ್.
ಸಂಪರ್ಕ ಮಾಡಿದ್ರೆ ಬಾಡಿ
ಮಾಡಿದಾರೆ ನಮ್ ಡಿ ಸಿ ಅವರು, ಪೊಲೀಸ್ ಕಮಿಷನರು, ನಮ್ Gokak D S P already Jabalpur police ಜೊತೆ ಮಾತಾಡಿ ಬೆಳಗ್ಗೆನ ಮೋಸ್ಟ್ಲಿ ಬಿಡುವಂತ ವ್ಯವಸ್ಥೆ ಮಾಡಿಸಿದ್ರು ಅವರು, ಬಿಟ್ಟಿರ್ಬೇಕ್ರಿ.
ಮಹಾನಗರ ಪಾಲಿಕೆ
ಲಾಸ್ಟ್ ಟೈಮ್ ಹಿಂದೆ ಲಾಲ್ತೂರಿ ತಿಳ್ಕೊಂಡಿದ್ದಲ್ಲ, ಅವರಿಗೆ ಸರ್ಕಾರ, ರಾಜ್ಯ ಸರ್ಕಾರದಿಂದ ಏನ್ ಪರಿಹಾರ?
ಎಲ್ಲಿ ಎಲ್ಲಿದೆ
ಪ್ರಯಾಗರಾಜ್.
ಅದ್ ನೋಡ್ಬೇಕ, ಸರ್ಕಾರ ಡಿಸಿಷನ್ ತಗೋಬೇಕದು. ಯಾಕಂದ್ರೆ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟ ವಿಷಯ ಅದು. ಸರ್ಕಾರ ಡಿಸಿಷನ್ ತಗೋಬೇಕು, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನ್ ಮಾಡ್ತಾರೆ.
ನೀವು ಅವ್ರು ವೈಯಕ್ತಿಕವಾಗಿ ಸರ್ಕಾರದ ನೀವು ವೈಯಕ್ತಿಕವಾಗಿ
ಯಾವ್ದು ಇಲ್ಲ, ಸರ್ಕಾರ ಅದೇ ಸರ್ಕಾರ ಡಿಸಿಷನ್ ಮಾಡ್ಬೇಕು. ಯಾಕಂದ್ರೆ ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟದಲ್ಲ ಅದು, ಇಡೀ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ತೀರಿ ಹೋಗಿದ್ದಾರೆ. ಇನ್ನು ಕೂಡ ಸಂಖ್ಯೆ, ನಿರ್ದಿಷ್ಟ ಸಂಖ್ಯೆ ಎಲ್ಲೂ ಗೊತ್ತಾಗಿಲ್ಲ. ಗೊತ್ತಾದ್ಮ್ಯಾಗ ಅದ್ರ ಬಗ್ಗೆ ಸರ್ಕಾರ ನೋಡೋಣ ಏನ್ ಚಿಂತನೆ ಮಾಡ್ತಾರೆ.
ಸಿಎಂ ಹೇಳಿದ್ರು ಸರ್, ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರು ವಿವೇಚನೆ ಕಡೆ ಬಿಟ್ಟಿದ್ದೀವಿ, ಅವರೇ ಡಿಸಿಷನ್ ಕೊಡ್ತಾರೆ ಅಂತ ಹೇಳಿ.
ಇಲ್ಲ, ಡಿಸಿಷನ್ ಕೂಡ ಅಂತಿಮವಾಗಿ ಮತ್ತೆ ನಾವು ಸರ್ಕಾರಕ್ಕೇನೆ ಅಪೀಲ್ ಮಾಡ್ಬೇಕು. ಇನ್ನೂ ನಿರ್ದಿಷ್ಟವಾಗಿ ಸಂಖ್ಯೆ ಯಾವ್ದು ಗೊತ್ತಿರಲಿಲ್ಲ ಎಷ್ಟಂತ.
ಸರ್, ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ
ಹೇಳಿ ಮಾಡ್ತಾ ಹಲವಾರು ಯೋಜನೆ ಅವರವ್ರ ಶಾಸಕರು ಕೇಳಿದ್ದಾರೆ, ಇಲಾಖೆಯಿಂದ ಕೂಡ ಡಿಮಾಂಡ್ ಇದೆ. ಅಂದ್ರೆ ಆಯಾ ಇಲಾಖೆಯವರು ಜಿಲ್ಲೆ ವೈಸ್ ಪ್ರಸ್ತಾಪ ಮಾಡ್ತಿದ್ದಾರೆ.
ಸರ್, ಈಗ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಕೆಲಸ ನಡೆದಿದೆ ಈಗ ಬಾಗೇವಾಡಿ ಹತ್ರ. ಅಲ್ಲಿ ನೀರಿನ ದೊಡ್ಡ ಸಮಸ್ಯೆ ಇದೆ. ಯೂನಿವರ್ಸಿಟಿದವರು ಆ ತಿಗಡಿ ಹರಿನಾಲ ಪ್ರಾಜೆಕ್ಟ್ ನೀರು ಬಂದ್ರೆ ನೀರು ಯೂಸ್ ಆಗಬಹುದು ಅಂತಾರೆ. ಅದರ್ವೈಸ್ ಅದಕ್ಕೆ ನೀರಿನ ಸೋರ್ಸೇ ಇಲ್ಲ.
ವರ್ಕ್ ಫುಲ್ ಮಂದಗತಿಯಲ್ಲಿ ಆಗಿತ್ತು, ಸ್ಟಾಪ್ ಆದ.
ಎಲ್ಲ ನೋಡೋಣ. ಈಗಾಗಲೇ ನಾವು ಮಲಪ್ರಭಾ ನದಿಯಿಂದ ಬೆಳಗಾವಿ ಜಿಲ್ಲೆಗೆ ಬಹಳಷ್ಟು ಕೆರೆ ತುಂಬಿ ಯೋಜನೆ ಮಾಡಿದ್ವಿ. ಅಲ್ಲೇ ಪಕ್ಕಕ್ಕೆ ಒಂದ್ ಕೆರೆ ಇದೆ ರೀ, ಅದನ್ನ ಅದನ್ನು ತುಂಬ್ತಾ ಇದೀವಿ ನಾವು. ಅದನ್ನ ಯುಟಿಲೈಸ್ ಮಾಡ್ಕೋಬಹುದು.
ಪ್ರಯಾಗರಾಜದಿಂದ ಬರ್ಬೇಕಾದ್ರೆ
ಸರ್ಕಾರ ತೀರ್ಮಾನ ಮಾಡ್ಬೇಕು. ಈಗ ಇವರೇ ನಾನೇ ಕೊಡ್ತೀನಿ, ನಾನು ಹಾಕೋದು ನನ್ನ ಜವಾಬ್ದಾರಿ ಅಂತ ಹೇಳಿ ಇವರೇ ಹೇಳ್ಬಿಟ್ರೆ
ಇಲ್ಲ,
ಕನ್ನಡ ಸಂಘಟನೆಯವರು ಕೇಳಕ್ ಹೋದ್ರೆ ನಾನು ನಿಶ್ಚಿತ ನಾನು ಏನ್ ಗೊತ್ತು ಅಂತ ಅವ್ರಿಗೆ ಹೇಳ್ತಿದ್ದಾರೆ ಅಂತ ಅವ್ರು.
ಹಾ ಏನ್
ಇಲ್ಲ, ನೋಡೋಣ, ಅದು ಇವ್ರಿಗೆ ಅಧಿಕಾರ ಇದೆ, ಅವ್ರಿಗೆ ಚೆಕ್ ಮಾಡೋಣ. ಯಾರಿದ್ರು ಕೂಡ ಈಗ ಒಂದು ಹೈಯೆಸ್ಟ್ ಬಾಡಿ ಬಂದಾಗ ನೀವ್ ಹೇಳ್ದಾಗ ಅವರು ಅದನ್ನ ಬೇಕಾದ್ರೆ ಸರ್ಕಾರಕ್ಕೆ ನಾವು ಒಪಿನಿಯನ್ ತಗೊಂಡು ಅಂತ ಹೇಳ್ಬೋದು.
ಹೇಳ್ಬೋದು. ಅದನ್ನ ಬಿಟ್ಟು ಈಗ.
ಈಗ ಭಾಷಾ ಭಾಷಾ ಅಲ್ಪಸಂಖ್ಯಾತರು ಬರೇ ಮರಾಠಿಗರು ಅಷ್ಟೇ ಇಲ್ಲ, ನಾಳೆ ಉರ್ದು ಭಾಷೆ ಇದ್ದಾರೆ, ನಾಳೆ ಅವರು ಕೂಡ ಅಂತ ಕೇಳ್ತಾರೆ.
ಸರ್ಕಾರದ ಸರ್ಕಾರದ
ಎಲ್ಲಾ ಭಾಷೆಯಲ್ಲಿ ಕೊಡ್ಲಿಕ್ಕೆ ಸಾಧ್ಯ ನಾನು.
ನೋಡೋಣ, ಅದು ಏನಿದೆ, ಅವ್ರದ್ದು ವ್ಯಾಪ್ತಿ ಎಷ್ಟಿದೆ, ಡೆಲ್ಲಿಯಲ್ಲಿ ಬಂದವ್ರದ್ದು ಅವ್ರು ಏನ್ ಸಜೆಷನ್ ಮಾಡಿದ್ದಾರೆ ಚೆಕ್ ಮಾಡೋಣ. ಒಂದ್ ವೇಳೆ ಇದ್ರೆ ಸರ್ಕಾರದ ಒಪಿನಿಯನ್ ತಗೊಳ್ಳಿ ಬೇಕಾದ್ರೆ.
ಜಿಲ್ಲಾಧಿಕಾರಿಯಾಗಿ.
ಸರ್, ಬೆಳಗಾಂ ಇಶ್ಯೂ ಮತ್ತು ರಾಜ್ಯ ಬೇರೆ ಕಡೆ ಇಶ್ಯೂ ಬೇರೆ ಇದೆ. ಬೆಳಗಾಂದಲ್ಲಿ state language policy, state language strengthen ಮಾಡಿ ಸಲುವಾಗಿ ಇಲ್ಲೇ ಕನ್ನಡದಲ್ಲಿ ಕೊಡ್ತಾ ಇದ್ದಾರೆ. ಆ- ಅದಿರುವಾಗ ಇವ್ರು ಗೌರ್ಮೆಂಟ್ ಕಡೆ ಒಪಿನಿಯನ್ ತಗೋತೇನೆ ಅಂತ ಹೇಳ್ಬೋದಾಗಿತ್ತು. ಇವ್ರು ಡೈರೆಕ್ಟ್ಲಿ ಅಶೂರೆನ್ಸ್ ಕೊಟ್ಟು ಅಲ್ಲಿ ಸಮಸ್ಯೆ ಮಾಡ್ಕೊಂಡಿದ್ದಾರೆ.
ಈಗ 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 ಗೌರ್ಮೆಂಟ್ ಒಪಿನಿಯನ್ ತಗೊಳಕ್ ಹೇಳೋಣ, ಏನಂದ್ರೆ ಇಲ್ಲ ತಗೊಳ್ಳಿಕ್ ಹೇಳೋಣ. ಇಂಥ ಸಮಸ್ಯೆ ಬಂದಾಗ ಅಂತಿಮವಾಗಿ ಸರ್ಕಾರ ತೀರ್ಮಾನ ಮಾಡ್ಬೇಕು.
ಈ ಹಿಂದಿರುವಂತಹ ಯಾವ ಡಿಸಿಗಳು ಕನ್ನಡತನಕ್ಕೆ ಧಕ್ಕೆ ಬರುವಂತ ನಿರ್ಧಾರಗಳನ್ನ ತಗೊಂಡಿಲ್ಲ ಸರ್. First D C sir.
ಸರ್ಕಾರ ಒಪಿನಿಯನ್ ತಗೊಳಕ್ ಹೇಳೋ, ಸಜೆಸ್ಟ್ ಮಾಡೋದು.
ಸರ್, ಗಡಿ ಭಾಗದಲ್ಲಿ ಕನ್ನಡ ಶಾಲೆಗಳು ಮುಚ್ಚುತ್ತಾರೆ, ಕನ್ನಡ ಶಿಕ್ಷಕರುಗಳಿಲ್ಲ ಗಡಿ ಭಾಗದಲ್ಲಿ. ರಾಜ್ಯ ಸರ್ಕಾರ.
ಇಲ್ಲ, ಆಲ್ರೆಡಿ ಮುಂಚೆನಾದ್ರೂ ಮಾಡಿದಾರ. ಅಲ್ಲಿ ಡಿ ಎಡ್ ಏನ ಕನ್ನಡ ಡಿ ಎಡ್ ಇಲ್ಲ ಇಲ್ಲ ಕ್ಲೋಸ್ ಮಾಡ್ಯಾರ. ಹಿಂಗ ಅಲ್ಲಿ ಟೀಚರ್ ಇಲ್ಲ, ಹಿಂಗಾಗಿ ಅದು ಶಾಲೆ ಮುಂಚೆನ ಮುಚ್ಚಿದಾವ. ಓಕೆ.
ಸರ್, ಈಗ ಮುಂದಿನ ಬಜೆಟ್ ತಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ಜಿಲ್ಲೆ ಸ- ತಮ್ಮ ತಮ್ಮ ವತಿ
ಹ್ಮ್
ಅನುವಾದ ಮಾಡಿ ಬೇರೆ ಮಾಡಕ್ಕೆ.
ಅದೇ ಆಗೋದಿಲ್ಲ ಮತ್ತೆ. ಇಲ್ಲಿ ಆಗೋದು ಅಲ್ಲಿ ಸ್ಟಾರ್ಟ್, ಅಲ್ಲಿ ಅವ್ರು ಇಲ್ಲಿ ಸ್ಟಾರ್ಟ್, ಅವ್ರು ಮಾಡ್ತಾರ ನಾವ್ ಮಾಡ್ತೀವಿ, ನಾವ್ ಮಾಡ್ತೀವಿ ಇವ್ರು ಮಾಡ್ತಾರ. ಅದು ಅವ್ರ ಇಬ್ಬರದು ಡ್ಯೂಟಿನೇ ಅಲ್ಲ. ಅವ್ರ ಸರ್ಕಾರ ಇದೆ, ನಮ್ ಸರ್ಕಾರ ಇದೆ, ಪೊಲೀಸ್ ಇದಾರೆ, ಅವ್ರು ಮಾಡ್ತಾರ. ಅವ್ರ ಮೇಲೆ ಬಿಟ್ಬಿಡುದಂತ ಒಳ್ಳೇದು.
ಸರ್, ಸಂಘಟನೆಗಳು ಮತ್ತು ಪೊಲಿಟಿಕಲ್ ಪಾರ್ಟೀಸ್ ಇದರಲ್ಲಿ ಬೆಂಕಿ ಇದು ಬೆಂಕಿಯಲ್ಲಿ ಇದು ಎಣ್ಣೆ ಫ್ಯೂಲ್ ಆಗ್ತಾ ಇದ್ದಾರೆ ಸರ್.
ಬೇರೆ ಇಲ್ಲ ಇಲ್ಲ, ಪಾರ್ಟಿಕಲಿ ಪಾರ್ಟಿ ಯಾರು ಇನ್ವಾಲ್ವ್ಮೆಂಟ್ ಇಲ್ಲ.
ಅಲ್ಲ, ಮಹಾರಾಷ್ಟ್ರದಲ್ಲಿ Shiv Sena M L A political party.
Shiv Sena ಮುಂಚೆಯಿಂದ ಅವ್ರು ಅದನ್ನ ಅದ್ರ ಪರವಾಗಿದ್ದಾರೆ. ಅವರು ಮಹಾರಾಷ್ಟ್ರ ಹೋರಾಟದಲ್ಲಿ ಬೆಳಗಾವಿ ಸೇರ್ಬೇಕು ಅನ್ನೋದು ಮುಂಚೆಯಿಂದ ಇದೆ. ಅದೇನು ಹೊಸ ಅಲ್ಲ. ಆ ಪರ್ಟಿಕ್ಯುಲರ್ ಪಾರ್ಟಿ ಅವ್ರು ಮುಂಚೆ ಯಾವಾಗಲೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಬೆಳಗಾವಿ ಗಡಿ ವಿಷಯ ಬಂದಾಗ ಅದನ್ನ ನಾವು ಪಾರ್ಟಿಕಲಿ ಪಾರ್ಟಿ ಅವರ ಇದ್ರ ಭಾಗವಹಿಸೋದು ಅವಶ್ಯಕತೆ ಇಲ್ಲ. ಪೊಲೀಸರು ಇದ್ದಾರೆ, ತನಿಖೆ ಮಾಡ್ತಿದ್ದಾರೆ.
ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ರಕ್ಷಣೆ ಯಾವ ರೀತಿ ಇದೆ? ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ರಕ್ಷಣೆ
ಈಗ ಡಿ ಸಿ ಅವರು ಬೆಳಗಾವಿ ಕೊಲ್ಹಾಪುರ ಡಿ ಸಿ ಅವರ ಜೊತೆ ಮೀಟಿಂಗ್ ಮಾಡ್ತಿದ್ದಾರೆ. ಅವರು ಇವರು ಮ್ಯೂಚುವಲ್ ಮ್ಯಾಗ ಮಾಡಿ ಅವರು ಏನಾಗಬಾರ್ದ, ಬಸ್ ಹೋದ್ರೆ ನಮ್ಮವ್ರದ್ದು ಆಗ್ಬಾರ್ದು ಒಂದು ಮೀಟಿಂಗ್ ಮಾಡ್ತಿದ್ದಾರೆ. ಇವತ್ತು ಮಾಡ್ತಾರೆ ಡಿ ಸಿ ಅವರು.
ಕೆಲವು ಕೆಲವು ಕನ್ನಡ ಪರ ಸಂಘಟನೆಗಳು ನಾಳೆ ಬೆಳಗಾವಿ ಕೈ
ಅವ್ರಿಗೂ ನಮ್ ವಿನಂತಿ ಬರೋದ್ರಿಂದ ಪರಿಹಾರ ಏನ? ಆಲ್ರೆಡಿ ಪೊಲೀಸ್ ಆಕ್ಷನ್ ತಗೋತಿದ್ದಾರೆ. ಅವ್ರು ತಪ್ಪಿದ್ರೆ ಅವ್ರಿಗೆ ಆಕ್ಷನ್ ಮಾಡ್ತಾರೆ, ಇವ್ರು ತಪ್ಪಿದ್ರೆ ಇವ್ರು ಮಾಡ್ತಾರೆ. ಯಾವುದೇ ಸಂಘಟನೆ ಬಂದ್ರೆ ಹೊಡೆತ ಬೀಳುದು ನಮಗೆ, ಅದು ಕೂಡ ನೋಡ್ಬೇಕಾಗ್ತದೆ. ಈಗ ಯಾರೇ ಬಂದ್ರು ಕೂಡ ಪೊಲೀಸ್ ಆಕ್ಷನ್ ತಗೊಳ್ಳೋದಂತೆ ತಗೋದೇ ತಗೋತಾರೆ. ನಮ್ ವಿನಂತಿ, ಯಾರು ಕೂಡ ಬರಬಾರ್ದು, ನಮ್ ರಿಕ್ವೆಸ್ಟ್.
ಬೆಳಗಾವಿ ಕೈ ಬಿಡಂತ
ಕೈ ಬಿಡಂತ ಹೇಳ್ತಿ. ಯಾಕಂದ್ರೆ ಈಗಾಗಲೇ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಎರಡು ಕಡೆ ಕೌಂಟರ್ ಕೇಸ್ ಆಗಿದಾವ. ಇನ್ನು ಕೇಸ್ ಆಗದೆ ಇದ್ರೆ ಓಕೆ ಮಾಡ್ತಿದ್ದಾರೆ, ಕೇಸ್ ಆಗಿದೆ. ಅದಕ್ಕೆ ನಮ್ ವಿನಂತಿ, ಯಾರು ಕೂಡ ಬರಬಾರ್ದು, ಅದು ಪೊಲೀಸರ ಮೇಲೆ ಬಿಡೋದು ಒಳ್ಳೇದು.
ಸರ್, ಇದೇ ತರದ ಮಧ್ಯೆ ಬೆಳಗಾವಿ ಡಿ ಸಿ ಅವರು ಇತ್ತೀಚೆಗೆ ಕೇಂದ್ರೀಯ ಭಾಷಾ ಅಲ್ಪಸಂಖ್ಯಾತ ಆಯೋಗ ಲೋಕಾಯುಕ್ತರು ಭೇಟಿ ಕೊಟ್ಟಿದ್ರು. ಈ ವೇಳೆ ಮರಾಠಿ ಭಾಷೆಯಲ್ಲಿ ದಾಖಲೆ ಕೊಡುವಂತೆ ನಾವು ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ ಅವರು ಭರವಸೆ ಕೊಟ್ಟಿದ್ದಾರೆ. ಅದೊಂದು ದೋ- ತೀವ್ರ ವಿವಾದಕ್ಕೆ ಕಾರಣ.
ಅಲ್ಲ ಕರೆ, ಅದಕ್ಕೆ ಸಜೆಸ್ಟ್ ಮಾಡಿದಾರೆ ಯಾರು? ಕೊಡಂತ ಹೇಳಿದಾರೆ ಯಾರು? ಆ ಸಮಿತಿ ಬಂದವರು ಯಾವುದೇ ಭಾಷೆಯಲ್ಲಿ ಕೊಟ್ಟರೆ ತಗೋಬೇಕಂತ ಕಾನೂನಲ್ಲಿ ಇದೆ, ಇಲ್ಲ ಅಂತಿಲ್ಲ. ಅವ್ರು ಹೇಳಿದ ಮ್ಯಾಗ ಮತ್ತು ಅದು ಟಾಪ್ ಬಾಡಿ ಅದು.
ಭಾಷಾ ಅಲ್ಪಸಂಖ್ಯಾತರ ಆಯೋಗದ ವ್ಯಾಪ್ತಿ ಇಡೀ ದೇಶಕ್ಕೆ ಬರ್ತದೆ.
ಹಾ.
ಅವರು ಮತ್ತು ಭಾಷಾ ಅಲ್ಪಸಂಖ್ಯಾತರು ನಮ್ಮ ಮಹಾರಾಷ್ಟ್ರದಲ್ಲಿ ಕನ್ನಡಿಗರ ಭಾಷಾ ಅಲ್ಪಸಂಖ್ಯಾತರಿದ್ದಾರೆ. ಅಕ್ಕಲಕೋಟೆಯಲ್ಲಿ ಕೊಡುದಿಲ್ಲ, ಜತ್ನಲ್ಲಿ ಕೊಡುದಿಲ್ಲ, ಸಾಂಗ್ಲಿದಲ್ಲಿ ಕೊಡುದಿಲ್ಲ, ಮಿರಜದಲ್ಲಿ ಕೊಡುದಿಲ್ಲ. ಅಲ್ಲಿ ಮೊದಲು ಅನುಷ್ಠಾನ ಆಗ್ಬೇಕಲ್ಲ ಸರ್ ಅದು.
ಅಲ್ಲಿ ಯಾರ ಈ ಕಮಿಟಿ ಹೋದಾಗ ಅಲ್ಲಿ ಅವ್ರು ಹೇಳ್ಬೇಕ್ರಿ. ಇಲ್ಲಿ ಬಂದಿದೆ ಇವ್ರ ಡ್ಯೂಟಿ ಡಿ ಸಿ ಅವ್ರದ್ದು. ಮತ್ತೆ ಒಂದ ಹೈಯೆಸ್ಟ್ ಬಾಡಿ ಆದೇಶ ಮಾಡಿದಾಗ ಪಾಲನೆ ಮಾಡ್ತೇವೆ ಅಂತ ಹೇಳುದು ಹೊರತಾಗಿ ಇಲ್ಲ ಅಂತ ಹೇಳಲಿಕ್ಕೆ ಆಗೋಲ್ಲ. ಇದು ನೀವು ಮಹಾರಾಷ್ಟ್ರಾಗ ಹೋದಾಗ ಇವ್ರು ಅಲ್ಲಿ ರಿಕ್ವೆಸ್ಟ್ ಮಾಡ್ಬೇಕು.
ಸರ್, ಆ ತೀರ್ಮಾನವನ್ನ ರಾಜ್ಯ ಸರ್ಕಾರ ತೆಗೆದುಕೊಳ್ಬೇಕು ಸರ್. ಡಿ ಸಿ ಅವ್ರಿಗೆ ಪವರೇ ಇಲ್ಲ. ಇವ್ರು ಹೆಂಗ್ ಹೇಳ್ತಾರೆ?
ಯಾವ್ದು?
ಇವ್ರಿಗೆ ಬೆಳಗಾವಿಯಲ್ಲಿ ಒಂದು ವಿಚಾರ ಬಹಳಷ್ಟು ಇದು ನಡೀತಾ ಇದೆ, ಕಂಡಕ್ಟರ್ ಹಲ್ಲೆ ವಿಚಾರ. ತಾವು ಈ ಬಗ್ಗೆ ಏನ್ ಹೇಳ್ತೀರಾ?
ನಾನು ಪೊಲೀಸರಿಂದ ಡಿ ಸಿ ಅವ್ರ ಮಾಹಿತಿ ಕೊಟ್ಟಿದ್ದಾರೆ. ಸೊ ಅದು ಇಬ್ಬರ ಮಧ್ಯೆ ಇರುವಂತ ಜಗಳ ಅಷ್ಟೇ ಇರೋದು. ಅದು ಯಾವುದೇ ಸಂಘಟನೆ ಭಾಷೆಗೆ ಹೋಗಬಾರ್ದಂತ ನಮ್ಮ ಅಭಿಪ್ರಾಯ ಮತ್ತು ವಿನಂತಿ ಕೂಡ. ಯಾಕಂದ್ರೆ ಇಂಥ ಘಟನೆಗಳು ಬಸ್ನಾಗ ಆಗಿದೆ, ಹೊಸದಲ್ಲ. ಇಡೀ ರಾಜ್ಯ ತುಂಬಾ ಡೈಲಿ ಎಲ್ಲಾರು ಒಂದ್ ಕಡೆ ಆಗೇ ಆಗ್ತೈತಿ, ಏನು ಹೊಸದಲ್ಲ. ಆದ್ರೆ ಅಲ್ಲೇ ಅದ್ ಮಟ್ಟಕ್ಕೆ ಮುಗಿತೈತೆ, ಕೇಸು ಆಗ್ತಾವ. ಒಂದೊಂದ್ಸಲ ಪೊಲೀಸ್ ಸ್ಟೇಷನ್ ಗಾಡಿನ ಹೋದಂತ ಉದಾಹರಣೆಗಳು ಸಾಕಷ್ಟಿದೆ. ಅದು ಅಷ್ಟಕ್ಕೆ ಮತ್ತು ಅದು ಪೊಲೀಸ್ ಮ್ಯಾಗೆ ಕಾನೂನ್ ಮೇಲೆ ಬಿಡುದು ಒಳ್ಳೇದು. ಆ ಎಲ್ಲಾನು ಅವ್ರೊಂದ್ ಸಂಘಟನೆ, ಮರಾಠಿ ಸಂಘಟನೆ, ಕನ್ನಡ ಸಂಘಟನೆ ಅಂತ ಇದು ಇಫೆಕ್ಟ್ ಆಗೋದು ಬೆಳಗಾವಿ ಜಿಲ್ಲೆಗೆ. ಅಂತಿಮವಾಗಿ ಸುತ್ತಾಕಿ ಬರೋದು ಬೆಳಗಾವಿದು. ಪದೇ ಪದೇ ಇಂಥ ಘಟನೆ ನಡೆದ್ರೆ ಇದು ನಮ್ಮ ಬೆಳವಣಿಗೆ, ಉದ್ದಿಮೆಗೆ ಎಲ್ಲಾ ರೀತಿಯಿಂದ ನಷ್ಟ ಆಗೋದು ನಮಗೆ. ಸೊ ಅದು ಪೊಲೀಸರು ಎರಡು ಕಡೆ ತನಿಖೆ ಮಾಡ್ತಿದ್ದಾರೆ. ಸೊ ಅದನ್ನ ಅವ್ರ ಅವ್ರಿಗೆ ಬಿಡುದು ಒಳ್ಳೇದು. ಇದೇ ಇದೇ ಮೊದಲನೇ ಸಾರಿ ಏನಾಗಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಕೂಡ ಇದು ಮುಂಚೆ ಇಂಥ ಘಟನೆ ಆಗಿದೆ. ಸೊ ಪೊಲೀಸರು ಎರಡು ಕಡೆ ಕಂಪ್ಲೀಟ್ ಆಗಿದೆ, ಅವರು ಅವರೇ ಕೊಟ್ಟಿದ್ದಾರೆ.
ಸರಿ, ಪೊಲೀಸರು ಕಾಮನ್ ಸೆನ್ಸ್ ಯೂಸ್ ಮಾಡ್ಲಾರ್ದ ಪೋಸ್ಕೋದಲ್ಲೇ ಕಂಡಕ್ಟರ್ ಬುಕ್ ಮಾಡ್ಬಿಟ್ಟವ್ರೆ. ಇವತ್ತು ಬೆಳಗ್ಗೆ ರಾಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಹೇಳಿದ್ದು ಅದೇ.
ಪೊಲೀಸರು ಕರ್ತವ್ಯ ಲೋಪ ಮಾಡಿದ್ದಾರೆ.
ಹೌದೌದು, ಅದು ಆಗಬಾರ್ದಿತ್ತು. ಅದು ಯಾಕಂದ್ರೆ ಅಂತ ಆಗುವಂತದ್ದು ಇಲ್ಲ. ಯಾಕಂದ್ರೆ ನೂರು ಜನರ ಮುಂದೆ ಆಗಿರುವಂತ ಘಟನೆ ಇದು. ನೂರಾರು ಮಂದಿ ಬಸ್ನಲ್ಲಿ ಇದ್ದಾರೆ. ಹಾ, ನೂರ ಇರ್ಬೋದು, ಐವತ್ ಜನ ಇರ್ಬೋದು ಅದ್ರಲ್ಲಿ.
ನೈಂಟಿ ಪ್ಯಾಸೆಂಜರ್ಸ್ ಇದ್ರು ಸರ್.
ಹಾ, ಐವತ್ ಜನ ಹಿಡಿದ್ರು ಅದ್ರಲ್ಲಿ ಇದು ಆಗುವಂತ ಪ್ರಶ್ನೆ ಬರೋದಿಲ್ಲ. ಸೊ ಇದು ಪೊಲೀಸರಿಂದ ತಪ್ಪಾಗಿದೆ ಅಂತ ನಂದು ಭಾವನೆ. ಮುಂದೆ ಅದಕ್ಕೆ ಅವಕಾಶ ಇದೆ, ಅದು ಕಾನೂನಲ್ಲಿ ಅದಕ್ಕೆ ಸರಿ ಮಾಡ್ಲಿಕ್ಕೆ ಲೀಗಲ್ ಒಪಿನಿಯನ್ ತಗೊಂಡು ಸರಿ ಮಾಡುವಂತ ಪ್ರಯತ್ನ ನಾರ್ಮಲ್ ಕೇಸ್ ಆಗ್ಬೇಕಷ್ಟೇ.
ಈಗ ಮಹಾರಾಷ್ಟ್ರಕ್ಕೆ ಹೋಗುವಂತ ಬಸ್ಗಳ.
ಬಂದಾಗಿರುವಂತದ್ದು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ.
ಅದು ಅದೇ ಅಲ್ಲ, ಈಗ ಅವರು ಸಂಘಟನೆ ಅವರು ಹೇಳಿದ್ಮ್ಯಾಗ ಇವ್ರೊಂದು ಕೊಟ್ಟಾರ, ಇವ್ರು ಹೇಳಿದ್ಮ್ಯಾಗ ಅವ್ರು ನಮ್ಮ ಮಸಿ ಹಚ್ಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಾರ. ಇವ್ರೆಲ್ಲ ದಾವಣಗೆರೆ ಇವ್ರು ಮಾಡಿದ್ದಾರೆ. ಅಲ್ಟಿಮೇಟ್ ಆಗೋದು ತೊಂದ್ರೆ ಯಾರಿಗೆ? ಸರ್ಕಾರ ಮತ್ತು ಬೆಳಗಾವಿಗೆ. ನಮಗೆ ನಷ್ಟ ಆಗೋದು ಡೈರೆಕ್ಟ್ಲಿ ಬೆಳಗಾವಿಗೆ. ಪದೇ ಪದೇ ಇಂಥ ಘಟನೆ ಆದ್ರೆ ಮೊದ್ಲೇ ಈಗ ಬೆಳೀತಾ ಇದೆ. ನಾವೆಲ್ಲರೂ ಕೂಡಿ ಇದಕ್ಕೆ ಪ್ರೋತ್ಸಾಹ ಮಾಡ್ಬೇಕು. ಅದನ್ನ ಬಿಟ್ಟು ನಾವು ಪೊಲೀಸರು ಮಾಡೋ ಕೆಲಸ ನಾವು ಮಾಡ್ಲಿಕ್ಕೆ ಆಗೋಲ್ಲ. ಅವ್ರು ಮಾಡ್ತಿದ್ರ ಮಾಡ್ಲಿಕ್ಕೆ ಬಿಡಿ ಅವ್ರಿಗೆ.
ಕೊಲ್ಹಾಪುರದಲ್ಲಿ.